ನಮಸ್ಕಾರ ವೀಕ್ಷಕರೇ, ಅಯೋಧ್ಯ ರಾಮ ಮಂದಿರದಲ್ಲಿರೋ ಬಾಲರಾಮನ ದರ್ಶನಕ್ಕೆ ಲಕ್ಷ ಲಕ್ಷ ಜನರು ಆಗಮಿಸ್ತಾ ಇದ್ದಾರೆ. ದೇಗುಲ ನಿರ್ಮಿಸುವ ಮೊದಲಿನಿಂದಲೂ ರಾಮ ಮಂದಿರ ಬಹಳ ವಿಶೇಷವಾಗಿರುತ್ತೆ ಅಂತ ಹೇಳ್ತಾನೆ ಬರಲಾಗಿತ್ತು. ಅದಕ್ಕೆ ತಕ್ಕಂತೆ ದೇಗುಲ ಕೂಡ ಅತ್ಯದ್ಭುತವಾಗಿ ನಿರ್ಮಾಣವಾಯಿತು. ಮಂದಿರದ ಮೇಲಿನ ಕೆತ್ತನೆಗಳಿಂದ ಹಿಡಿದು ಬಾಲರಾಮನ ವಿಗ್ರಹದವರೆಗೆ ಎಲ್ಲವೂ ವಿಶೇಷಗಳಿಂದ ಕೂಡಿದ್ವು. ಇಷ್ಟೆಲ್ಲಾ ವಿಶೇಷತೆ ಇರೋ ರಾಮ ಮಂದಿರದಲ್ಲಿ ಬಾಲರಾಮನ ಪೂಜೆಯನ್ನು ಕೂಡ ವಿಶೇಷವಾಗಿ ನೆರವೇರಿಸಬೇಕಲ್ವಾ? ಹೌದು, ಪ್ರತಿನಿತ್ಯ ಬಾಲರಾಮನ ಪೂಜೆಯನ್ನ ಬಹಳ ವಿಶೇಷವಾಗಿ ಮಾಡಲಾಗ್ತಾ ಇದೆ. ಅಭಿಷೇಕದಿಂದ ಹಿಡಿದು ಅಲಂಕಾರಗಳವರೆಗೂ ಇದೇ ರೀತಿಯಲ್ಲಿ ನಡಿಬೇಕು, ಇಂಥ ಹೂಗಳನ್ನೇ ಬಳಸಬೇಕು, ಹೀಗೆ ಇರಬೇಕು ಅನ್ನೋ ಸಂಕಲ್ಪವನ್ನ ತೊಟ್ಟು ಪ್ರತಿಯೊಂದು ವಿಚಾರದಲ್ಲೂ ಮುತುವರ್ಜಿ ವಹಿಸಲಾಗ್ತಾ ಇದೆ. ಉತ್ತರ ಪ್ರದೇಶದಲ್ಲಿರೋ ಅಯೋಧ್ಯೆಗೂ ದೆಹಲಿಗೂ ಪ್ರತಿನಿತ್ಯದ ಕನೆಕ್ಷನ್ ಇದೆ. ಹಾಗಿದ್ರೆ ಅಯೋಧ್ಯೆಯಲ್ಲಿ ನಿತ್ಯ ಪೂಜೆ ಹೇಗೆಲ್ಲ ನಡೆಯುತ್ತೆ, ಏನೆಲ್ಲ ವಸ್ತುಗಳನ್ನ ಬಳಸಲಾಗುತ್ತೆ, ನಿತ್ಯ ಯಾವ ಪ್ರಮಾಣದಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ, ಇದೆಲ್ಲವನ್ನ ತಿಳಿಸ್ತೀವಿ. ಇದರ ಜೊತೆಗೆ ಸದ್ಯದಲ್ಲೇ ಅಯೋಧ್ಯೆಯಿಂದ ಮತ್ತೊಂದು ಅಪ್ಡೇಟ್ ಹೊರಬೀಳಲಿದೆ. ಅದು ಏನು ಅನ್ನೋದನ್ನ ತಿಳಿಸ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ರಾಮ ಮಂದಿರದಲ್ಲಿ ಬಾಲರಾಮನಿಗೆ ನಿತ್ಯವೂ ವಿಶೇಷ ಪೂಜೆಯನ್ನ ನೆರವೇರಿಸಲಾಗ್ತಾ ಇದೆ. ಶಾಸ್ತ್ರೋಕ್ತವಾಗಿ ಸನಾತನ ಸಂಪ್ರದಾಯದಂತೆ ಪೂಜಾ ಕೈಂಕರ್ಯಗಳು ನಡೀತಾ ಇವೆ. ನಿತ್ಯವೂ ರಾಮನ ಪೂಜೆಗಾಗಿ ವಿಶೇಷ ಹೂಗಳು ಹಾಗೂ ಹಾರ ಬರೋದು ರಾಷ್ಟ್ರ ರಾಜಧಾನಿ ದೆಹಲಿಯಿಂದ. ಹೌದು, ರಾಮನ ಅಲಂಕಾರಕ್ಕಾಗಿ ಇಂಥದ್ದೇ ಹೂಗಳನ್ನ ಬಳಸಬೇಕು ಅನ್ನೋ ನಿರ್ಧಾರವನ್ನ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಮಾಡಿದೆ. ಆದ್ರಿಂದ ದೇಗುಲದ ಆಡಳಿತ ಮಂಡಳಿ ಸೂಚಿಸಿದ ಹೂಗಳನ್ನ ಬಳಸಿ ವಿಶೇಷ ಹಾರಗಳನ್ನ ತಯಾರಿಸಿ ಪ್ರತಿನಿತ್ಯವೂ ಅಯೋಧ್ಯೆಗೆ ಕಳಿಸಲಾಗುತ್ತೆ. ಇನ್ನು ಈ ಹಾರಗಳನ್ನ ವಿಶೇಷ ರೀತಿಯಲ್ಲಿ ಪ್ಯಾಕಿಂಗ್ ಕೂಡ ಮಾಡಲಾಗುತ್ತೆ. ಗುಲಾಬಿ, ತಾವರೆ ಹೀಗೆ ನಾನಾ ಬಗೆಯ ವಿಶೇಷ ಹೂಗಳನ್ನ ಬಳಸಿ ಹಾರಗಳನ್ನ ತಯಾರಿಸಲಾಗುತ್ತೆ. ಪ್ರತಿನಿತ್ಯವೂ ಒಂದೊಂದು ಬಗೆಯ ಹಾರಗಳನ್ನ ದೆಹಲಿಯಿಂದ ಕಳಿಸಲಾಗುತ್ತೆ. ಇನ್ನು ಕೆಲವು ವಿಶೇಷ ಸಂದರ್ಭಗಳಲ್ಲಿ ತುಳಸಿ ದಳ, ಗೋಡಂಬಿ, ಏಲಕ್ಕಿ ಹೀಗೆ ವಿವಿಧ ವಸ್ತುಗಳನ್ನ ಬಳಸಿ ಹಾರಗಳನ್ನ ತಯಾರಿಸಲಾಗುತ್ತೆ. ಬಾಲರಾಮನ ಜೊತೆಗೆ ಶ್ರೀರಾಮನ ಸಹೋದರರು ಸೀತಾಮಾತೆ ಹಾಗೂ ಆಂಜನೇಯನಿಗೂ ಕೂಡ ಹಾರಗಳನ್ನ ದೆಹಲಿಯಿಂದ ಕಳಿಸಲಾಗುತ್ತೆ. ಇನ್ನು ಈ ಹಾರಗಳು ಹಾಗೂ ಅಲಂಕಾರಕ್ಕೂ ಮುನ್ನ ಸಾಕಷ್ಟು ವಿಧಿವಿಧಾನಗಳನ್ನ ಪಾಲಿಸಲಾಗುತ್ತೆ. ಸಾಮಾನ್ಯವಾಗಿ ಎಲ್ಲಾ ದೇಗುಲಗಳಲ್ಲೂ ಹೇಗೆ ಪವಿತ್ರ ಜಲದಲ್ಲಿ ವಿಗ್ರಹವನ್ನ ತೊಳೆದು ನಂತರ ಒಂದೊಂದೇ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಲಾಗುತ್ತೋ ಅಯೋಧ್ಯೆಯಲ್ಲೂ ಕೂಡ ಹಾಗೆ ನಡೆಯುತ್ತೆ. ಮಂದಿರದ ಆಡಳಿತ ಮಂಡಳಿ ಹಂಚಿಕೊಂಡಿರೋ ಮಾಹಿತಿ ಪ್ರಕಾರ ಅಯೋಧ್ಯೆಯ ಅರ್ಚಕರು ನಿತ್ಯವೂ 4:30ಕ್ಕೆ ಎದ್ದು ಸರಯು ನದಿಯಲ್ಲಿ ಶುದ್ಧರಾಗ್ತಾರೆ. ನಂತರ ಸರಯು ನದಿಯ ಪವಿತ್ರ ಜಲದಿಂದ ರಾಮಲಲ್ಲಾ ವಿಗ್ರಹಕ್ಕೆ ಮಾರ್ಜನ ಮಾಡಲಾಗುತ್ತೆ. ನಂತರ ಅಭಿಷೇಕ, ಅಲಂಕಾರ, ವಿಶೇಷ ವಸ್ತ್ರಗಳನ್ನ ತೊಡಿಸಿ ಆಭರಣಗಳನ್ನ ತೊಡಿಸಲಾಗುತ್ತೆ. ಇನ್ನು ಪ್ರತಿ ರಾತ್ರಿಯೂ ಬಾಲರಾಮ ಮಲಗುವ ಸಮಯಕ್ಕೂ ಮುನ್ನ ಎಲ್ಲಾ ಆಭರಣ ಹಾಗೂ ವಸ್ತ್ರಗಳನ್ನ ತೆಗೆಯಲಾಗುತ್ತೆ. ಮತ್ತೆ ಮರುದಿನ ಈ ಎಲ್ಲಾ ವಿಧಿವಿಧಾನಗಳನ್ನ ನೆರವೇರಿಸಲಾಗುತ್ತೆ.
ಈ ಆಭರಣಗಳು ಹಾಗೂ ವಸ್ತ್ರಗಳನ್ನ ಇರಿಸೋದಕ್ಕೆ ಪ್ರತ್ಯೇಕ ಕೊಠಡಿಯ ವ್ಯವಸ್ಥೆ ಇದೆ. ಅಲ್ಲದೆ ಉದ್ಘಾಟನೆಯ ಬಳಿಕ ರಾಮಲಲ್ಲಾನಿಗೆ ವಿಶೇಷ ಅಂಗರಕ್ಷಕರನ್ನ ಕೂಡ ನೇಮಿಸಲಾಗಿದ್ದು, ಒಟ್ಟು 6 ಜನ ಅಂಗರಕ್ಷಕರಿದ್ದಾರೆ. ಇಬ್ಬರು ಅಂಗರಕ್ಷಕರು ಸದಾ ಬಾಲರಾಮನ ಜೊತೆಗೆ ಇರ್ತಾರೆ. ಪ್ರತಿ 8 ಗಂಟೆಗಳಿಗೊಮ್ಮೆ ಅಂಗರಕ್ಷಕರು ಬದಲಾಗ್ತಾ ಇರ್ತಾರೆ. ಇನ್ನು ಅರ್ಚಕರ ಸಂಖ್ಯೆಯನ್ನು ಕೂಡ 3 ಪಟ್ಟು ಹೆಚ್ಚಿಸಲಾಗಿದ್ದು, 2 ಶಿಫ್ಟ್ಗಳಲ್ಲಿ ಅರ್ಚಕರು ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿನಿತ್ಯ ಬೆಳಗ್ಗೆ 6:30ಕ್ಕೆ ಬಾಲರಾಮನ ದರ್ಶನ ಆರಂಭವಾದ್ರೆ ಶಯನಾರತಿ ಬಳಿಕ ಅಂದ್ರೆ ರಾತ್ರಿ 10 ಗಂಟೆಗೆ ದರ್ಶನ ಕೊನೆಯಾಗುತ್ತೆ. ಇನ್ನು ರಾಮನ ಅಲಂಕಾರಕ್ಕೆ ಬಳಸಲಾಗುವ ಆಭರಣಗಳಲ್ಲೂ ಸಾಕಷ್ಟು ವಿಶೇಷತೆಗಳಿವೆ. ಬರೋಬ್ಬರಿ 15 ಕೆಜಿ ಬಂಗಾರದಿಂದ ಈ ಆಭರಣಗಳನ್ನ ತಯಾರಿಸಲಾಗಿದೆ. 18,000 ವಜ್ರ ವೈಡೂರ್ಯಗಳು ಹಾಗೂ ರತ್ನಗಳನ್ನ ಬಳಸಲಾಗಿದೆ. ಇದನ್ನ ಡಿಸೈನ್ ಮಾಡಿದ ಕುಶಲಕರ್ಮಿಗಳು ಆಧ್ಯಾತ್ಮ ರಾಮಾಯಣ, ಶ್ರೀಮದ್ ವಾಲ್ಮೀಕಿ ರಾಮಾಯಣ, ಶ್ರೀ ರಾಮಚರಿತ ಮಾನಸ ಹಾಗೂ ಆಳವಂದಾರ್ ಸ್ತೋತ್ರ ಸೇರಿ ರಾಮನ ಕುರಿತಾದ ಗ್ರಂಥಗಳನ್ನ ಅಧ್ಯಯನ ಮಾಡಿದ್ರು. ಅದರಲ್ಲಿ ಬಾಲರಾಮನ ವಸ್ತ್ರಾಲಂಕಾರ ಹೇಗಿತ್ತು ಅನ್ನೋದರ ಬಗ್ಗೆ ಇದ್ದ ಉಲ್ಲೇಖಗಳನ್ನ ಆಧರಿಸಿ ಈ ಎಲ್ಲಾ ಆಭರಣಗಳನ್ನ ಡಿಸೈನ್ ಮಾಡಿದ್ದಾರೆ. ತಿಲಕ, ಕಿರೀಟ, ಕೊರಳಮಾಲೆ, ಖಡ್ಗ, 2 ಕಾಲ್ಕಡಗ, ವಿಜಯಮಾಲೆ, ಉಂಗುರ ಹೀಗೆ 14 ರೀತಿಯ ಆಭರಣಗಳ ಅಲಂಕಾರವನ್ನ ನಿತ್ಯವೂ ಶ್ರೀರಾಮನಿಗೆ ಮಾಡಲಾಗುತ್ತೆ. ಈ ಪೈಕಿ ಬಹುತೇಕ ಆಭರಣಗಳನ್ನ ಕೇವಲ 12 ದಿನಗಳಲ್ಲಿ ತಯಾರಿಸಲಾಗಿತ್ತು ಅಂತ ದೇಗುಲದ ಮೂಲಗಳು ತಿಳಿಸಿವೆ. ಇನ್ನು ಬಾಲರಾಮನ ವಿಗ್ರಹದ ಪ್ರಮುಖ ಆಕರ್ಷಣೆ ಆಗಿರೋ ಕಿರೀಟವನ್ನ ತಯಾರಿಸುವ ಮುನ್ನವೂ ಸಾಕಷ್ಟು ಅಧ್ಯಯನಗಳನ್ನ ನಡೆಸಲಾಗಿತ್ತು. 5 ವರ್ಷದ ಬಾಲಕನ ರೀತಿಯಂತೆಯೇ ಇರಬೇಕು ಅನ್ನೋ ಸೂಚನೆ ಕೊಟ್ಟಿದ್ರಿಂದ ಪುರಾಣಗಳಲ್ಲಿ, ರಾಜಕುಟುಂಬಗಳಲ್ಲಿ 5 ವರ್ಷದ ಬಾಲಕನಿಗೆ ಯಾವ ರೀತಿಯ ಕಿರೀಟ ಹಾಕಲಾಗ್ತಾ ಇತ್ತು, ರಾಮಾಯಣದ ಗ್ರಂಥಗಳಲ್ಲಿ ಬಾಲರಾಮನ ಕಿರೀಟದ ಬಗ್ಗೆ ಯಾವ ಉಲ್ಲೇಖ ಇತ್ತು ಅನ್ನೋದನ್ನ ತಿಳಿದುಕೊಂಡು ಡಿಸೈನ್ ಮಾಡಲಾಗಿದೆ. ಇನ್ನು ಬಾಲರಾಮನ ಹಣೆ ತಿಲಕ ಹಾಗೂ ಉಂಗುರಗಳಿಗೆ ಬಳಸಲಾಗಿರೋ ವಜ್ರ ಹಾಗೂ ಹರಳುಗಳು ಬಹಳ ವಿಶೇಷವಾಗಿದ್ದು ವಿದೇಶಗಳಿಂದಲೂ ಕೂಡ ತರಿಸಲಾಗಿದೆ. ಇನ್ನು ಅಯೋಧ್ಯ ಮಂದಿರದ ಉದ್ಘಾಟನೆ ವೇಳೆ ಎಷ್ಟೆಲ್ಲ ಹೂಗಳನ್ನ ಬಳಸಲಾಗಿತ್ತು ಅನ್ನೋದು ಕೂಡ ಸುದ್ದಿ ಆಗ್ತಾ ಇದೆ. ಹೂವಿನ ಅಲಂಕಾರದ ಕಾಂಟ್ರಾಕ್ಟ್ ತೆಗೆದುಕೊಂಡಿದ್ದ ಸಿಯಾರಾಮ್ ಸರ್ವಿಸ್ನ ಮಾಲೀಕರು ಈ ವಿಚಾರಗಳನ್ನ ಬಿಚ್ಚಿಟ್ಟಿದ್ದಾರೆ. ಸುಮಾರು 21,000 ಕೆಜಿ ಚೆಂಡು ಹೂವು, 5,000 ಕೆಜಿ ಗುಲಾಬಿ ಹಾಗೂ 2,000 ಕೆಜಿಗಳಷ್ಟು ಹೂವಿನ ದಳಗಳನ್ನ ಬಳಸಿ ಅಂದಿನ ವಿಶೇಷ ಅಲಂಕಾರಗಳನ್ನ ಮಾಡಲಾಗಿತ್ತು. ಓಂ ಜೈ ಶ್ರೀರಾಮ್ ಹೀಗೆ ಹೂವಿನ ಅಕ್ಷರಗಳನ್ನ ರಚಿಸಲಾಗಿತ್ತು. ಇದಕ್ಕಾಗಿ ದೆಹಲಿ, ಶಿಮ್ಲಾ ಹಾಗೂ ಊಟಿಯಿಂದ ಹೂಗಳನ್ನ ತರಿಸಲಾಗಿತ್ತು ಅಂತ ತಿಳಿಸಿದ್ದಾರೆ. ಇನ್ನು ಭಾರತದ ಹೂಗಳು ಮಾತ್ರವಲ್ಲದೆ ಆ ವಿಶೇಷ ದಿನಕ್ಕಾಗಿ Thailand, South Korea, South Africa ಹಾಗೂ ಜಪಾನ್ನಿಂದಲೂ ಕೂಡ ಹೂಗಳನ್ನ ತರಿಸಲಾಗಿತ್ತು ಅನ್ನೋ ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ. ಇನ್ನು ದೇಗುಲ ಉದ್ಘಾಟನೆ ದಿನ ಹಾಗೂ ನಂತರದ 2 ದಿನಗಳಲ್ಲಿ ಸುಮಾರು 5-6 ಲಕ್ಷ ಜನರು ಬಾಲರಾಮನನ್ನ ನೋಡೋದಕ್ಕೆ ಬಂದಿದ್ರು. ಆರಂಭದಲ್ಲಿ ಹೆಚ್ಚು ಜನ ಬರೋದು ಸರ್ವೇ ಸಾಮಾನ್ಯ, ಆದ್ರೆ ನಂತರದಲ್ಲಿ ಭಕ್ತರ ಸಂಖ್ಯೆ ತಗ್ಗಬಹುದು ಅಂತ ಎಲ್ಲರೂ ಯೋಚಿಸಿದ್ರು. ಆದ್ರೆ ಮಂದಿರ ಉದ್ಘಾಟನೆಯಿಂದ ಹಿಡಿದು ಇಂದಿನವರೆಗೂ ಭಕ್ತರ ಸಂಖ್ಯೆ ಲಕ್ಷದ ಲೆಕ್ಕದಲ್ಲೇ ಇದೆ ಅಂತ ದೇಗುಲದ ಆಡಳಿತ ಮಂಡಳಿ ಹೇಳಿಕೊಂಡಿದೆ.
13 ದಿನಗಳಲ್ಲಿ ರಾಮ ಮಂದಿರಕ್ಕೆ ಬರೋಬ್ಬರಿ 27 ಲಕ್ಷ ಭಕ್ತಾದಿಗಳು ಭೇಟಿ ನೀಡಿ ಬಾಲರಾಮನ ದರ್ಶನವನ್ನ ಪಡೆದಿದ್ದಾರೆ. ಸಾಮಾನ್ಯವಾಗಿ ವೀಕೆಂಡ್ಗಳಲ್ಲಿ ಜನರು ಎಂಜಾಯ್ಮೆಂಟ್ಗಾಗಿ ಸಿನಿಮಾ, ಮಾಲ್ ಇಂತಹ ಸ್ಥಳಗಳನ್ನ ಪ್ರಿಫರ್ ಮಾಡ್ತಾರೆ. ಆದ್ರೆ ಭಾನುವಾರವೂ ಸಹ ಅಯೋಧ್ಯೆಗೆ ದೊಡ್ಡ ಮಟ್ಟದಲ್ಲಿ ಭಕ್ತಾದಿಗಳನ್ನ ನೋಡಿ ಎಲ್ಲರಿಗೂ ಆಶ್ಚರ್ಯವಾಗಿದೆ. ಇನ್ನು ಅಲ್ಲೇ ಸಮೀಪದಲ್ಲಿರೋ ಹನುಮಗಡಿಗೆ ತೆರಳುವ ಭಕ್ತಾದಿಗಳ ಸಂಖ್ಯೆಯು ಹೆಚ್ಚಾಗ್ತಾ ಇದೆಯಂತೆ. ಬರೋಬ್ಬರಿ ಅರ್ಧ ಕಿಲೋಮೀಟರ್ ಕ್ಯೂ ನಿಂತುಕೊಂಡು ಮರ್ಯಾದಾ ಪುರುಷನ ದರ್ಶನಕ್ಕಾಗಿ ಕಾಯ್ತಾ ಇದ್ದಾರೆ ಭಕ್ತರು. ಇನ್ನು ಈ ಮಧ್ಯೆ ಮಳೆ ಬಂದು ಅಡಚಣೆ ಉಂಟಾದ್ರೂ ಕೂಡ ಭಕ್ತಾದಿಗಳು ಮಾತ್ರ ಕದಲದೆ ದರ್ಶನವನ್ನ ಪಡೆದು ಹೋಗ್ತಾ ಇದ್ದಾರೆ. ಮಳೆಯಲ್ಲೂ ಅದೇ ಪ್ರಮಾಣದಲ್ಲಿ ಭಕ್ತರು ದೇಗುಲಕ್ಕೆ ಬಂದು ರಾಮನ ದರ್ಶನವನ್ನ ಪಡೆದು ಪುನೀತರಾಗ್ತಾ ಇದ್ದಾರೆ. ಇನ್ನು ನಾವಾಗ್ಲೇ ಹೇಳಿದ ಹಾಗೆ ಭಾರತೀಯರಿಗೆ ಅಯೋಧ್ಯೆಯಿಂದ ಸದ್ಯದಲ್ಲೇ ಮತ್ತೊಂದು ಗುಡ್ ನ್ಯೂಸ್ ಇದೆ ಅಂತ. ಅದೇನಂದ್ರೆ ಅಯೋಧ್ಯೆ ದೇಗುಲದಲ್ಲಿ ನಿಂತಿದ್ದ ಕೆಲಸಗಳು ಮತ್ತೆ ಶುರುವಾಗಿದೆ ಅನ್ನೋದು. ಎಸ್, ಉದ್ಘಾಟನೆ ಹಿನ್ನೆಲೆ 1 ಹಾಗೂ 2ನೇ ಫ್ಲೋರ್ನಲ್ಲಿ ನಡೀತಾ ಇದ್ದ ಕೆಲಸಗಳನ್ನ ಸ್ಥಗಿತಗೊಳಿಸಲಾಗಿತ್ತು. ಈಗ ಸುಮಾರು 20 ದಿನಗಳ ಬಳಿಕ ಮತ್ತೆ ಈ ಕೆಲಸಗಳನ್ನ ಆರಂಭಿಸಲಾಗಿದೆ. L&T ಹಾಗೂ ಟಾಟಾ ಸಂಸ್ಥೆಗಳ ಕೆಲಸಕ್ಕೆ ದೇಗುಲ ಸಮಿತಿಯಿಂದ ಬಹಳ ಮೆಚ್ಚುಗೆ ವ್ಯಕ್ತವಾಗಿದೆ. ಆದ್ರಿಂದ ಬಹಳ ಉತ್ಸಾಹದಿಂದ ಕೆಲಸಗಳನ್ನ ಪುನರಾರಂಭ ಮಾಡಲಾಗ್ತಾ ಇದೆ. ಕ್ರೇನ್ಗಳು ಹಾಗೂ ಮೆಷಿನ್ಗಳನ್ನ 2ನೇ ಫ್ಲೋರ್ನಲ್ಲಿ ಇನ್ಸ್ಟಾಲ್ ಮಾಡಲಾಗಿದೆ. ಸಪ್ತ ಮಂಟಪ, ಯಾಗಶಾಲೆ ಹಾಗೂ ಆಡಿಟೋರಿಯಂನ ಕೆಲಸಗಳನ್ನ ಆದಷ್ಟು ಬೇಗ ಮುಗಿಸಬೇಕು ಅಂತ ನಿರ್ಧರಿಸಲಾಗಿದೆ. ಇನ್ನು ದೇಗುಲದ ಪ್ರಾಂಗಣದ ವಿಚಾರಕ್ಕೆ ಬಂದ್ರೆ ರಾಮ ಜನ್ಮಭೂಮಿಯಲ್ಲಿ 4 ಪ್ರವೇಶ ದ್ವಾರಗಳನ್ನ ನಿರ್ಮಿಸಬೇಕಿದ್ದು, ಈ ಪೈಕಿ 3ರ ಕಾಮಗಾರಿ ಇನ್ನೂ ಬಾಕಿ ಇದೆ. ಈ 3 ಪ್ರವೇಶ ದ್ವಾರಗಳ ನಿರ್ಮಾಣಕ್ಕೆ ಮಾಪನ ಕಾರ್ಯ ಆರಂಭವಾಗಿದೆ. ಪ್ರವೇಶ ದ್ವಾರದ ವಿನ್ಯಾಸದ ಜವಾಬ್ದಾರಿಯನ್ನ UPRNNಗೆ ವಹಿಸಲಾಗಿದೆ. ಯಾತ್ರಿಕರ ಸೌಲಭ್ಯ ಕೇಂದ್ರದ ಕೆಲಸ 50% ಪೂರ್ಣಗೊಂಡಿದೆ. ಉಳಿದ ಕಾಮಗಾರಿಯನ್ನ ಮಾರ್ಚ್ ವೇಳೆಗೆ ಪೂರ್ಣಗೊಳಿಸಿ ಸಾಮರ್ಥ್ಯವನ್ನ ಇನ್ನೂ ಹೆಚ್ಚಿಸುವ ಬಗ್ಗೆ ಯೋಚಿಸಲಾಗಿದೆ. ರಾಮ ಮಂದಿರದ ಮೊದಲ ಮತ್ತು ಎರಡನೇ ಅಂತಸ್ತಿನ ಕಾಮಗಾರಿಯನ್ನ ಏಕಕಾಲಕ್ಕೆ ಆರಂಭಿಸಲಾಗಿದೆ ಅಂತ ಸಭೆಯಲ್ಲಿ ತಿಳಿಸಿದರು. ಈ ವೇಳೆ ರಾಮ ಮಂದಿರ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಚಂಪತ್ ರಾಯ್, ದೇಗುಲ ನಿರ್ಮಾಣ ಉಸ್ತುವಾರಿ ಗೋಪಾಲ್ ರಾವ್, ವಾಸ್ತುಶಿಲ್ಪಿ ಆಶೀಶ್ ಸೋಂಪುರ ಸೇರಿ ನಿರ್ಮಾಣ ಕಾರ್ಯದಲ್ಲಿ ತೊಡಗಿರೋ ಇಂಜಿನಿಯರ್ಗಳು ಉಪಸ್ಥಿತರಿದ್ದರು. ಇನ್ನು ಸರಯೂ ನದಿಯ ದಡದಲ್ಲಿರೋ ರಾಮಕಥಾ ವಸ್ತು ಸಂಗ್ರಹಾಲಯವನ್ನ ಟ್ರಸ್ಟ್ಗೆ ಹಸ್ತಾಂತರಿಸಲಾಗಿದೆ ಅಂತ ಡಾಕ್ಟರ್ ಅನಿಲ್ ಮಿಶ್ರಾ ತಿಳಿಸಿದರು. ಇದರ ಸೌಂದರ್ಯೀಕರಣ ಕಾಮಗಾರಿಯು ಶೀಘ್ರದಲ್ಲೇ ಆರಂಭವಾಗುತ್ತಂತೆ. ನೃಪೇಂದ್ರ ಮಿಶ್ರಾ ಅವರು ಕಟ್ಟಡ ನಿರ್ಮಾಣ ಘಟಕಗಳ ಜೊತೆ ಸಭೆ ನಡೆಸಿ ಶೀಘ್ರದಲ್ಲೇ ಸೌಂದರ್ಯೀಕರಣ ಕಾಮಗಾರಿ ಆರಂಭಿಸುವಂತೆ ಸೂಚಿಸಿದ್ದಾರೆ. ಒಂದು ವರ್ಷದಲ್ಲಿ ಈ ವಸ್ತು ಸಂಗ್ರಹಾಲಯವು ದೈವಿಕ ಮತ್ತು ಭವ್ಯವಾದ ರೂಪದಲ್ಲಿ ಭಕ್ತರ ಆಕರ್ಷಣೆಯ ಕೇಂದ್ರವಾಗುತ್ತೆ. ದೇವಾಲಯದ ಚಳವಳಿಯ ಇತಿಹಾಸವನ್ನು ಇಲ್ಲಿ ತೋರಿಸಲಾಗುತ್ತೆ ಅಂತ ಅವರು ತಿಳಿಸಿದರು. ಒಟ್ನಲ್ಲಿ ಅಯೋಧ್ಯೆ ಶಕೆ ಆರಂಭವಾಗಿದ್ದು ಅಲ್ಲಿ ಭಕ್ತರ ಸಂಖ್ಯೆ ಹೀಗೆ ನಿರಂತರವಾಗಿರಲಿದೆ. ಜೀವನದ ಪ್ರಮುಖ ಉದ್ದೇಶಗಳಲ್ಲಿ ಅಯೋಧ್ಯ ರಾಮನ ದರ್ಶನವೂ ಒಂದು ಅನ್ನೋದು ಭಾರತೀಯರ ಸಂಕಲ್ಪವಾಗಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.